Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಸರ್ಕಾರಿ ಶಾಲೆಯ ಬಿಸಿಯೂಟ ಕೋಣೆಯಲ್ಲಿ ಕಳ್ಳತನ ಆಗಿದೆ. ರಾಯಚೂರಿನ ಮಸ್ಕಿ ತಾಲೂಕಿನ ಬೈಲುಗುಡ್ಡದಲ್ಲಿ ಈ ಘಟನೆ ಆಗಿದೆ. ಕೋಣೆಯ ಬೀಗವನ್ನು ಮುರಿದು ಸಿಲಿಂಡರ್ ಮತ್ತು ರೇಷನ್ನನ್ನು ಕಳುವು ಮಾಡಿದ್ದಾರೆ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಕಳ್ಳತನ ಆಗಿದೆ. ಸಿಲಿಂಡರ್ ಮತ್ತು ರೇಷನ್ ಇಲ್ಲದೆ ಸಿಬ್ಬಂದಿಗಳು ಒಂದು ಕ್ಷಣ ಪರದಾಡಿದ್ದಾರೆ. ರೇಷನ್ ಇಲ್ಲದೆ ಮಕ್ಕಳನ್ನ ಮನೆಗೆ ಕಳಿಸಿದ್ದಾರೆ ಸಿಬ್ಬಂದಿಗಳು. ನಿನ್ನೆ ರಾತ್ರಿ ಆಗಿರುವಂತಹ ಘಟನೆ ಇದು. ರಾತ್ರಿ ಕಿಡಿಗೇಡಿಗಳು ಕೋಣೆ ಬೀಗವನ್ನು ಮುರಿದು ಕಳುವು ಮಾಡಿದ್ದಾರೆ. ಇದೀಗ ತಪ್ಪಿತಸ್ಥರ ವಿರುದ್ಧ ಸೂಕ್ತ ಕ್ರಮ ಆಗಬೇಕು ಅಂತ ಶಾಲೆಯ ಶಿಕ್ಷಕರು ಒತ್ತಾಯ ಮಾಡಿದ್ದಾರೆ. ಪದೇ ಪದೇ ಶಾಲೆಯಲ್ಲಿ ಕಳ್ಳತನ ಆಗ್ತಾ ಇರೋದ್ರಿಂದ ಸಹಜವಾಗಿ ಶಿಕ್ಷಕರಲ್ಲಿ ಭಯ ಮೂಡಿದೆ. ಮಸ್ಕಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಇಂಥದ್ದೊಂದು ಘಟನೆ ಆಗಿದೆ.
ಸರ್, ಏನಾಯ್ತು ಸರ್ ಸ್ಕೂಲಲ್ಲಿ?
ಸರ್, ನಿನ್ನೆ ನೈಟ್ ನಾವು ಸಾಯಂಕಾಲ ಐದು ಗಂಟೆ ತನಕ ಇದ್ದು ರೀ ಸ್ಕೂಲ್ನಾಗ.
ಹಾಂ ಸರ್.
ನೈಟ್ ಹನ್ನೆರಡು ಒಂದು ಗಂಟೆಗೆ ಕಳುವಾಗಿದೆ ಸರ್.
ಏನು ಕಳವಾಯ್ತು ಸರ್?
ಎರಡು ಗ್ಯಾಸ ತೊಗೊಂಡು ಹೋಗ್ಯಾರ ಸರ್.
ನೈಟ್ ಹನ್ನೆರಡು ಗಂಟೆಗೆ ಕಳವಾಯ್ತು ಅಂತ ಯಾವ ಥರ ಹೇಳ್ತೀರಿ ಸರ್ ತಾವು?
ಇಲ್ಲ ರೀ, ಹನ್ನೆರಡರಿಂದ ಒಂದು ಗಂಟೆ ಆಗಿರ್ಬೋದು ಅಂದಾಜು ರೀ ನಂದು.
ಹಾಂ ಸರ್, ಯಾರು ಮಾಡ್ರಿ ಅಂತ ಏನು ಅನುಮಾನ ಐತೇನು ಸರ್?
ಗೊತ್ತಿಲ್ಲ ಸರ್ ಅದ್ರ ಬಗ್ಗೆ.
ಕೀಲಿ ಯಾರ ಕಡೆ ಐತೆ ಸರ್?
ಕೀಲಿ ಅಡುಗೆ ರೂಮ್ನವ್ರ ಕಡೆ ಐತೆ ಸರ್.
ಅಡುಗೆ ರೂಮ್ನವ್ರ ಕಡೆ ಐತೆ ಸರ್. ಬೆ ನಿಮ್ಗೆ ಹೆಂಗೆ ಗೊತ್ತಾಯ್ತು ಸರ್?
ಸರ್, ಬೆಳಿಗ್ಗೆ ಏಳು ಗಂಟೆಗೆ ಫೋನ್ ಮಾಡಿದ್ರೆ ಗೊತ್ತಾಯ್ತು ಸರ್ ಊರನವರು.
ಯಾರು ಮಾಡಿದ್ರು?
ಬೈಲುಗುಡ್ಡ ಈ ಶಾಲೆಯಲ್ಲಿ ನಿನ್ನೆ ದಿನದಂದು ಆ, ರಾತ್ರಿ ಸಮಯದಲ್ಲಿ ಅಡಿಗೆ ರೂಮ್ ಕೀ ಒಡೆದು ಎರಡು ಗ್ಯಾಸ್ಗಳನ್ನು ಕದ್ಕೊಂಡು ಹೋಗಿದ್ದಾರೆ. ಅವ್ರ ಮೇಲೆ, ತಪ್ಪಿತಸ್ಥರ ಮೇಲೆ ಆ, ಕ್ರಮ ಕೈಗೊಳ್ಳಬೇಕು. ಈಗಾಗಲೇ ನಾವು ಎ ಡಿ ಸರ್ಗೆ ಕಾಲ್ ಮಾಡಿ ಹೇಳಿದ್ವಿ, ಸಿ ಆರ್ ಪಿ ಸರ್ಗೆ ಕಾಲ್ ಮಾಡಿ ಹೇಳಿದ್ವಿ. ಹಾಗೆ ಊರಿನವ್ರು ಕೂಡ ಎಲ್ಲರೂ ಬಂದಿದ್ದರು. ಅವರೆಲ್ಲರೂ ಕೂಡ ನಾವು ಕೂತ್ಕೊಂಡು ಚರ್ಚೆ ಮಾಡಿದ್ವಿ. ಆ, ಈ ರೀತಿ ಪದೇ ಪದೇ ಆಗ್ತಾ ಇದೆ. ಈಗ ಆಲ್ರೆಡಿ ಟೂ ಟೈಮ್ಸ್ ಆಯಿತು, ಇದೇ ಥರ ಆಗ್ತಾ ಇದೆ. ಸೊ ಈ ರೀತಿ ಆದರೆ ಯಾವ ಟೀಚರ್ಸ್ ಕೂಡ ಈ ಶಾಲೆಗೆ.